ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ವಿದ್ಯಾರ್ಥಿನಿಯರು, ನಿಮಗೆಲ್ಲರಿಗೂ ಅತ್ಯಂತ ಕಳಕಳಿಯಂತ್ರ ಮನವಿ ಮಾಡ್ತೀನಿ. ಇವತ್ತಿನ ದಿನ ನಿಮ್ಗೆ ಯಾವ ರೀತಿಯ ಈ ನಿಮ್ಮ ಅರ್ಹತೆ ಮೇರೆಗೆ ಸಿಕ್ಕಿರುವಂತ ಸಿಗುವಂತ ಈ ಸ್ವೀಕಾರ ಏನೈತಿ, ಪ್ರತಿಭಾ ಪುರಸ್ಕಾರದ ಸ್ವೀಕಾರ ನೀವೇನ್ ಮಾಡ್ತೀರಿ, ಅದು ಸಹಾಯಧನ ಇರ್ಬೋದು, ಇಲ್ಲ ಇನ್ನೊಂದು ರೀತಿಯ ಕೊಡುಗೆಯಾರು ಇರ್ಬೋದು, ಇನ್ನೊಂದು ರೀತಿಯ ವಸ್ತು ಮುಖಾಂತರ ಸಿಕ್ಕಿರುವಂತ ಕೊಡುಗೆಯಾರು ಇರ್ಬೋದು. ಇವೆಲ್ಲವೂ ಒಂದು ಕಡೆ. ಕನಸುಗಳು ಯಾವ ರೀತಿ ನೀವು ಹೊಂದಿಸ್ಕೋಬೇಕು ಅಂದ್ರ, ನಿಮ್ಮ ಮಕ್ಕಳು ಅಂದ್ರ ಮುಂದಿನ ಯುವ ಪೀಳಿಗೆ, ಅದ್ರ ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆ, ಅವರು ನಾವು ನಮ್ಮಪ್ಪರು ನಮ್ಮವ್ವರು ಪಟ್ಟಿರ್ತಕ್ಕಂಥ ಕಷ್ಟ ಪಡಕ್ ಸಾಧ್ಯ ಆಗಂಗಿಲ್ಲ ಅಂತಂದು ನಾವೆಲ್ಲರೂ ಗಮನದಾಗ ಇಟ್ಕೊಂಡು ಹೆಚ್ಚಿಗೆ ನಮ್ಮ ಸಮಾಜದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಎಷ್ಟು ಸಾಧ್ಯ ಆಗುತ್ತೆ ಹೆಚ್ಚಿನ ಒತ್ತು ನಮ್ಮ ಕೌಶಲ್ಯ ಅಭಿವೃದ್ಧಿ ಕಡೆ ಅದನ್ನ ಗಮನ ಇಟ್ಟು ಅದರ ಮುಖಾಂತರ ನಾವು ನೌಕರಿ ಕೇಳುವಂಥವ್ರು ಆಗ್ಬಾರ್ದು, ನೌಕರಿ ಕೊಡುವಂಥವ್ರು ಆಗ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಅದು ಏನಾದ್ರೂ ಸಾಧ್ಯ ಐತಿ ಅಂದ್ರೆ ಅದು ನಮ್ಮ ಯುವ ಪೀಳಿಗೆ ಅಂತ ಮಾತ್ರ ಸಾಧ್ಯ ಐತಿ. ನೋಡ್, ನಾನು ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೀನಿ. ನೀವು ಕೌಶಲ್ಯಾಧಾರಿತ ಜೀವನವನ್ನ ಕಟ್ಕೊಳ್ಳಿಲ್ಲ ಅಂದ್ರ, ಕೌಶಲ್ಯಾಧಾರಿತ ಜೀವನವನ್ನ ಕಟ್ಟುವಂತ ಮನೋಭಾವನೆಗೆ ನೀವು ಬರ್ಲಿಲ್ಲ ಅಂದ್ರ ಮುಂದೆ ಬರ್ತಕ್ಕಂಥ ದಿನಮಾನಗಳು ಅತ್ಯಂತ ಕಷ್ಟ ಕಾಲವಾಗಿ ಹೊರಹೊಮ್ಮಕತ್ತವು. ಎಲ್ಲಿ ಕೆಲಸಗಳಿದ್ದು ಎಲ್ಲಿ ಕೆಲಸಗಳಿದ್ದು ಆ ಕೆಲಸಗಳು ಮೊಟಕುಗೊಳಕತ್ತವು. ಇದು ಯಾವುದೇ ರೀತಿಯಿಂದ ಆಗ್ಲಾರ್ದಂಗೆ ನೋಡ್ಕೋಬೇಕು ಅಂದ್ರೆ ನಾವೆಲ್ಲರೂ ಬುದ್ಧಿವಂತರಾಗಬೇಕು. ಆ ಕೌಶಲ್ಯ ಅಭಿವೃದ್ಧಿಯನ್ನ ನಾವೆಲ್ಲರೂ ಹೊಂದ್ಕೋಬೇಕು.
ಅವರ ಕೆಲಸ ಯಾವ ರೀತಿ ಇದೆ ಅಂದ್ರೆ, ನಾವು ನೋಡೋಕೆ ಸುಂದರವಾಗಿ ಎಲ್ಲ ಚೊಕ್ಕಟವಾಗಿ ಕಾಣುವಂಥ ಬಿಲ್ಡಿಂಗ್ನೊಳಗೆ ಅವ್ರ ಕೆಲಸ ಎಲ್ಲಿರ್ತೈತೆ ಅಂದ್ರೆ ಆ ಪೂರ ಹೊತ್ಕೊಂಡು ನಿಂತಿರ್ತೈತಿ. ಅಂತ ಯಾವ ರೀತಿ ಗಿಡಕ್ಕೆ ಬೇರೆ ಮೂಲವಾಗಿರ್ತೈತಿ, ಆ ರೀತಿ ಕೆಲಸ.